ಎಲ್ಲರದು SJPU appoint ಆಗಿದೆ ಇಲ್ಲ ಆ ಸ್ಟೇಷನ್ ಅಂತ ನೋಡ್ಕೊಳ್ಳಿ.
ಆಗಿದೆ ಸರ್.
ಅದು ಟ್ರೈನಿಂಗ್ ಆಗಿದೆಯಾ? ಒಂದು WPC, ಒಂದು
Kannada concern PSI sir.
ಹಾಂ, ಕನ್ಸರ್ನ್ PSIನ ಅಥವಾ not less than
SH PSI.
PSI.
ಹಾಂ, PSI, ಅದು ಚೈಲ್ಡ್ ವೆಲ್ಫೇರ್ ಆಫೀಸರ್ ಅಂತ ಡೆಸಿಗ್ನೇಷನ್ ಇರ್ತದೆ. ಎಲ್ಲ ಕಡೆ ಅಪಾಯಿಂಟ್ ಆಗಿದೆ ಮತ್ತು ಟ್ರೈನಿಂಗ್ ಆಗಿದೆ ಅನ್ನೋದನ್ನು ಎನ್ಶ್ಯೂರ್ ಮಾಡ್ಕೊಳ್ಳಿ. ಇದು ಪೋಕ್ಸೋ ಕೇಸಸ್ ಏನು ಸ್ಟೇಜಲ್ಲಿ ಇದ್ದಾವೆ, ಎಷ್ಟು ನಾವು ಸಕ್ಸಸ್ ಮಾಡ್ತೀವಿ, ಅದರದ್ದೊಂದು ಡೇಟಾಸನ್ನು ರೆಡಿ ಮಾಡ್ಕೊಳ್ಳಿ. ಈಗ ಮುಖ್ಯವಾಗಿ ಈ ಹುಬ್ಳಿನಲ್ಲಿ, ಸಿಟಿನಲ್ಲಿ ಈಗ 5-6 ತಿಂಗಳಿಂದ ಒಂದು ಮಗು ಇಬ್ಬರು ಸೇರಿಸಿ ಟ್ರೈನಿಂಗ್ ಕಂಪಲ್ಸರಿ ಮಾಡಬೇಕು. ನಿಮ್ಮಲ್ಲಿ ಎಲ್ಲಿ ಅವನು ಔಟ್ ಆಫ್ ಬಿಹಾರಿ.
ಬಿಹಾರ್.
ಅಚ್ಚಾ. ಈ ಥರ ಮೈಗ್ರೇಟೆಡ್ ಲೇಬರ್ಸ್ಗೆ ಏನಾದರೂ ಕೂಡ ಸ್ಟೇಷನಿಂದ ಏನಾದರೂ ಅವ್ರಿಗೆ ಏನಾದರೂ ಎನ್ರೋಲ್ ಮಾಡ್ಕೊಳ್ಳೋದು ಅಥವಾ ಅವರ ID card collect ಮಾಡೋದು, ಈ ಥರದ್ದು ಏನಾದರೂ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ? ತುಂಬ ಜನ ಇದೇ ಥರ ಬರ್ಬೋದು. ಯಾರು ಅಂತಂದರೆ ಎಸ್ಪೆಷಲಿ ಹಾಂ, ಸಿಮೆಂಟ್ ವರ್ಕರ್ಸ್ ಇರ್ಬೋದು, ಕ್ವಾರಿ ವರ್ಕರ್ಸ್ ಇರ್ಬೋದು, ಎನಿ ಲೇಬರ್ಸ್. ನಮ್ಗೆ ಗೊತ್ತಿಲ್ಲ, ಅವ್ರ ಬ್ಯಾಕ್ಗ್ರೌಂಡ್ಸ್ ಗೊತ್ತಿಲ್ಲ. ಇದೇ ಥರಗಳ ಪ್ರಿವೆನ್ಷನ್ಗೆ ಏನಾದರೂ ಈ ಥರ ಮೈಗ್ರೇಟೆಡ್ ನಾವು ಇವ್ರಿಗೂ ಕೂಡ ಒಂದು ಇದನ್ನು ಕೊಡ್ತಾ ಇದ್ದೀವಿ ರೆಕಮೆಂಡೇಷನ್ಸ್, ಏನು ಮಾಡ್ಬೋದು ಅಂತೇಳಿ. ಹುಬ್ಬಳ್ಳಿ, ಮೈಸೂರು, ಬೆಂಗಳೂರು.
ಎಸ್.